ಇದೇನ್ ಗೊತ್ತಾ ವಿಶೇಷ? ನೋಡಿ ಇಲ್ಲಿ ನವಗ್ರಹಗಳು ಮಾತ್ರ ಇಲ್ಲ, ನವಗ್ರಹಗಳ ಜೊತೆ ಅವ್ರ ವಾಹನ ಐತೆ, ಅವ್ರ ಹೆಂಡ್ತಿರೋರು. ಹಾ ಹೊಡಿ. ಈಗ ಬಾಳೆಹಣ್ಣು ಹೊಡಿತೀನಿ ನೋಡ್ರಿ. ಹಿಂಗೆ ಓ ಅವ್ರು ಯಾರಿಗೋ ಬಿತ್ತು, ನಾನು ಹೊಡೆದಿದ್ದು. ನಂದು ಹಳೆ ವಿಡಿಯೋದಲ್ಲಿ ತೋರಿಸಿರ್ಲಿಲ್ಲ ಕಲ್ಯಾಣಿನ, ಇಲ್ಲಿ ತೋರಿಸ್ತಾ ಇದೀನಿ ನೋಡ್ರಿ. ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಗೈಸ್. ಇವತ್ತು ಯಾವ ವಾರ ಇದು? ಗುರುವಾರ. ಅಂದ್ರೆ ನಿನ್ನೆ ಶಿವರಾತ್ರಿ ಇತ್ತು, ಇವತ್ತು ಅದ್ರ ನೆಕ್ಸ್ಟ್ ಡೇ. ಅಂದ್ರೆ ಇವತ್ತು ನಂದಿಯಲ್ಲಿ ಜಾತ್ರೆ ಇರುತ್ತೆ, ಅದಕ್ಕೆ ಜಾತ್ರೆಗೆ ಹೋಗೋಣ ಅಂತ ನಾನು ಮತ್ತೆ ನಮ್ಮಮ್ಮ ಹೊರಟಿದೀವಿ. ಈಗ ಹೊರಡೋಣ ಗೈಸ್. ಈಗ ಶೈನಲ್ಲೇ ಹೋಗ್ತಾ ಇರೋದು, ಅಮ್ಮ ಬರ್ಲಿ ಹೊರಡೋಣ ಗೈಸ್. ಇವಾಗ ನಾವು ಕಣಿವೆ ಬಸವಣ್ಣ ದೇವಸ್ಥಾನ ಹತ್ರ ಬಂದಿದ್ದೀವಿ. ಅಂದ್ರೆ ನಂದಿಗೆ ಹೋಗೋ ರೋಡಲ್ಲೇ ಬರೋದು, ಅದಕ್ಕೆ ನಂದಿ ಹತ್ರ ಬಂದಿದ್ದೀವಿ ನಾನು ಅಮ್ಮ. ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ ನಂದಿ ಹತ್ರ. ಅಲ್ಲಿ ದೇವಸ್ಥಾನ ಒಳಗೆ ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ರಶ್ ಇರುತ್ತೆ. ನೋಡೋಣ, ಇವಾಗ ಇಲ್ಲಿ ಹೋಗೋಣ ಫಸ್ಟು. ನಿಮಗೆ ಇದ್ರದ್ದು ಪೂರ್ತಿ ವಿಡಿಯೋ ಬೇಕು ಅಂದ್ರೆ ನನ್ನ ಚಾನಲಲ್ಲಿ ಇದೆ, ಅಥವಾ ಇಲ್ಲಿ ಮೇಲ್ಗಡೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಂಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕು, ನೋಡ್ಕೊಳ್ರಿ. ಇವಾಗ ನಂದಿ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಅಮ್ಮ ಇಲ್ಲೇ ಇದ್ದಾರೆ, ನಾನು ಅಮ್ಮ. ಗೈಸ್ ನೋಡ್ರಿ ಇಲ್ಲಿ, ಇದೇನ್ ಗೊತ್ತಾ ವಿಶೇಷ? ನೋಡಿ ಇಲ್ಲಿ ನವಗ್ರಹಗಳು ಮಾತ್ರ ಇಲ್ಲ, ನವಗ್ರಹಗಳ ಜೊತೆ ಅವ್ರ ವಾಹನ ಐತೆ, ಅವ್ರ ಹೆಂಡ್ತಿರೋರು.
ಅವ್ರ ಹೆಂಡತಿದ್ರು ವಿಶೇಷತೆ ಇಲ್ಲಿ ಎಲ್ಲೂ ಇಲ್ಲ ಈ ತರ.
ಹ್ಮ್ ಹ್ಮ್ ಎಲ್ಲೂ ಇಲ್ಲ ಈ ತರ, ಇಲ್ಲಿ ಮಾತ್ರ, ಇಲ್ಲಿ ಮಾತ್ರ ಈ ತರ ಇರೋದು ಗೈಸ್. ನೋಡ್ರಿ ನವಗ್ರಹದಲ್ಲಿ ಅವ್ರ ಹೆಂಡ್ತಿರೋ ಇದಾರೆ, ಮತ್ತೆ ಮತ್ತೆ ವಾಹನಗಳು ಇದಾವೆ, ಎಲ್ಲೂ ಇಲ್ಲ. ಹ್ಮ್ ಬಾ, ಅಲ್ಲಿ ಕಾಣಿಸ್ತಿದೆ ನೋಡ್ರಿ ನಂದಿ, ಅಲ್ಲಿ ಹೋಗ್ತೀವಿ ಫಸ್ಟ್. ಇದೆ ಗೈಸ್ ನಂದಿ ನೋಡ್ರಿ, ಕಾಯಿನ್ಗಳೇನೋ ಹಾಕ್ತಾವ್ರೆಲ್ಲ. ಹತ್ರ ತೋರಿಸ್ತೀನಿ ಬನ್ನಿ. ಎಲ್ಲ ಕಾಯಿನ್ಗಳು ಹಾಕಿದ್ದಾರೆ ಇಲ್ಲಿ ಮೇಲ್ಗಡೆ. ಅಂದ್ರೆ ಬೆಳಿಬಾರ್ದು ಅಂತ ರಾಡ್ ಹೊಡೆದಿದ್ರಂತೆ. ಅಂದ್ರೆ ನೋಡ್ರಿ, ಚಿಕ್ ಚಿಕ್ಕದಾಗಿತ್ತಂತೆ, ಬೆಳೀತಾ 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 ದೊಡ್ಡದಾಗಿರೋದಕ್ಕೆ ಇವಾಗ ಬೆಳಿಬಾರ್ದು ಅಂತ ರಾಡ್ ಹೊಡೆದಿದ್ದಾರೆ ನೋಡಿ. ಅಂದ್ರೆ ಇವಾಗಿಲ್ಲ, ಮೇಲ್ಗಡೆ ಹೋಲ್ ಕಾಣಿಸುತ್ತೆ, ಹೋಲ್ ಕಾಣಿಸುತ್ತಂತೆ ರಾಡ್ ಹೊಡೆದಿರೋದು, ಇವಾಗಿಲ್ಲ.
ಇಲ್ಲಿ ತೋರಿಸ್ತೀನಿ, ಇದು ಕಲ್ಲಿನ ಕೋಳಿ ನೋಡಿ. ಇದು ನಂದಿ, ಇಲ್ಲಿರೋದು ಕಲ್ಲಿನ ಕೋಳಿ. ಈಗ ನಂದಿ ಹತ್ರ ಹೊರಟ್ವಿ, ಅಂದ್ರೆ ನಂದಿ ಹತ್ರ ಹೊರಡಬೇಕು. ಇವಾಗಿಲ್ಲ ಆಯ್ತು ದರ್ಶನ, ನಂದಿ ದರ್ಶನ ಆಯ್ತು, ಅಂದ್ರೆ ಕಣಿವೆ ಬಸವಣ್ಣದು. ಈಗ ನಂದಿ ದೇವಸ್ಥಾನದ ಹತ್ರ ಹೊರಟ್ವಿ. ಇವಾಗ ನಂದಿ ಹತ್ರ ಬಂದಿದೀವಿ ನೋಡಿ, nandi temple. ಗಾಡಿಗಳು ಒಳಗಡೆ ಬಿಡ್ತಿಲ್ಲ, ಅಲ್ಲೇ ಅಡ್ಡ ಹಾಕಿದ್ರು, ಹಂಗೆ ಬಂದ್ಬಿಟ್ಟಿದೀವಿ. ಈಗ ನೋಡೋಣ ದೇವಸ್ಥಾನದ ಒಳಗಡೆ ಹೋಗಕ್ಕಾಗುತ್ತಾ ಇಲ್ವಾ. ತೇರ್ ಎಳ್ದಿದ್ದಾರೆ, ತೇರ್ ಹತ್ರ ಹೋಗ್ತೀವಿ ಫಸ್ಟು. ಇವಾಗ ಅಲ್ಲಿ ಹೋಗೋಣ. ಸಿಕ್ಕಾಪಟ್ಟೆ ಜನ ಒಳಗಡೆ ಹೋಗ್ ನೋಡ್ರಿ ಗುರು, ಏನ್ ಜನ ಗುರು ನೋಡ್ರಿ. ಇದೇ ತೇರು ನಿನ್ನೆ ಎಳ್ದಿರೋದು, ನಿನ್ನೆ ಅಲ್ಲ ಇವತ್ ಇವತ್ತು ಎಳ್ದಿರೋ ತೇರಿದು. ಇದು ಗೊತ್ತಲ್ಲ, ಇಲ್ಲಿ ಕೋಟಿಗೊಬ್ಬ ಕೋಟಿಗೊಬ್ಬ ಟು ಶೂಟಿಂಗ್ ಮಾಡೋದು. ಇದ್ರದ್ದು ಇದ್ರದ್ದು ವಿಡಿಯೋ ಬೇಕಾದ್ರೆ ನಿಮ್ಗೆ ಇದ್ರಲ್ಲಿ ನನ್ನ ಚಾನಲ್ ಸಿಗುತ್ತೆ ನೋಡಿ. ನೋಡ್ರಿ, ಇದೆ ನಿನ್ನೆ ಎಳ್ದಿರೋ ರಥ. ಐ ಸಾರಿ ಸಾರಿ ನಿನ್ನೆ ಅಲ್ಲ, ಇವತ್ತು ಇವತ್ತು ಜಾತ್ರೆ, ಇವತ್ತು ಎಳ್ದಿರೋದು. ನಿನ್ನೆ ಶಿವರಾತ್ರಿ. ಬಾಳೆಹಣ್ಣುಗಳು ತಗೊಬೇಕು ನಾವು ಎಲ್ಲ ಬಾಳೆಹಣ್ಣುಗಳು
ಮನೆಗಿದ್ದು ತರ್ಬಾರ್ದ.
ಇಲ್ಲಿ ತಗೊಂಬೇಕಮ್ಮ, ಇಲ್ಲಿ ಏನು ಬಾಳೆಹಣ್ಣುಗಳೇ ಸಿಗ್ತಿಲ್ಲ, ಎಲ್ಲ ಖಾಲಿ. ಇದ್ಯಾ ಇದಾವ ಬಾಳೆಹಣ್ಣು? ಎಷ್ಟು ಎಷ್ಟು? ಹತ್ತು ರೂಪಾಯಿ. ಹೊಡಿ ಅಲ್ಲಿಗೆ ಬೀಳಂಗ್ ಹೊಡಿ. ಬಾ ಹಿಂದಕ್ ಬಾ, ಹಿಂದಕ್ ಹಿಂದಕ್ ಬಾ, ಅಷ್ಟತ್ರದ ಆಗಲ್ಲ. ಬಾ ಇಲ್ಲಿ ಆರಾಮಾಗಿ ನಿಂತ್ಕೊಂಡು ಹೊಡಿ. ಹ್ಮ್ ಹೊಡಿ. ಒಳಗೊಡ್ದಾ
ಹಂಗೆ ಒಳಗ್ ಹೊಡೆಯೋದು.
ಗೈಸ್? ಆ ಕಡೆಯಿಂದನು ಬಂದ್ ಬಂದ್ ಬೀಳ್ತಾವೆ ಬಾಳೆಹಣ್ಣುಗಳು. ಅಲ್ಲ ನೋಡ್ರಿ, ಅಲ್ಲ ನೋಡ್ರಿ ಹೆಂಗ್ ಬೀಳ್ತಾವ್ ನೋಡ್ರಿ ಬಾಳೆಹಣ್ಣುಗಳು. ಗೈಸ್ ಈಗ ಬಾಳೆಹಣ್ಣು ಹೊಡಿತೀನಿ ನೋಡ್ರಿ. ಹಿಂಗೆ ಸೊ ಅವ್ರು ಯಾರಿಗೋ ಬಿತ್ತು, ನಾನು ಹೊಡೆದಿದ್ದು ಅಲ್ಗೋಯ್ತು, ಮತ್ತೆ ಬಂದ್ ಕೆಳಗೆ ಬಿತ್ತು. ಗೈಸ್ ಇನ್ನೊಂದು ಇವಾಗ ಹೊಡಿತಾ ಇದೀನಿ, ಹೋಯ್ತು. ಒಂದು ಬಾಳೆಹಣ್ಣು ಬಂದ್ ಬಿತ್ತು ಗೈಸ್, ಯಾರೋ ಮ್ಯಾಲೆ ಎಸ್ತಿದ್ದು, ಓ ಸರಿಯಾಗಿ ಬಂದ್ ಬಿತ್ತು ಬೆನ್ಗೆ. ಇನ್ನು ಹಾರಾಡ್ತಾನೆ ಇದಾವೆ.
ಗೈಸ್, ಇವಾಗ ದೇವಸ್ಥಾನದ ಒಳಗಡೆ ಹೋಗಕ್ಕಾಗುತ್ತೋ ಇಲ್ವೋ ನೋಡ್ತೀವಿ. ಎಲ್ಲೋದ್ರಪ್ಪ ನಮ್ಮಮ್ಮ? ಅಮ್ಮ ಇಲ್ಲೇನು ಕಟ್ತಾವ್ರೆ?
ದೇವ್ರನ್ನ ಬಿಚ್ಚುತ್ತಾವ್ರೆ ಕಣ, ಕಟ್ತಾವ್ರೆ.
ಏ ಇವಾಗ ಕಟ್ತಾವ್ರಮ್ಮ, ಬಾ ನೋಡೋಣ, ಒಳಗೋಗೋಣ ದೇವಸ್ಥಾನದ ಒಳಗೆ. ಗೈಸ್, ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ, ಆಗುತ್ತೋ ಇಲ್ವೋ. ಇನ್ನೊಂದ್ ದೇವ್ರು ಕಟ್ತಾವ್ರೆ. ಇದು ರಥ, ಇದು ದೇವಸ್ಥಾನ. ಗೈಸ್, ಈಗ ದೇವಸ್ಥಾನದ ಒಳಗಡೆ ಬಂದ್ವಿ. ಜನ ಕಮ್ಮಿನೇ ಇದ್ದಾರೆ ದೇವಸ್ಥಾನದೊಳಗೆ. ಗೈಸ್, ನಿಮ್ಗೆ ಪೂರ್ತಿ ವಿಡಿಯೋ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡ್ರಿ. ಇಲ್ಲೇನು ಜಾಸ್ತಿ ತೋರ್ಸಕ್ಕಾಗಲ್ಲ. ಗೈಸ್, ದರ್ಶನ ಆಯ್ತು. ಇವಾಗ ಆಚೆ ಹಂಗೆ ಬಿಡ್ತಾ ಇಲ್ಲ, ಹಿಂಗ ಆಚೆ ಕಡೆಯಿಂದ ಬಿಡ್ತಾರೆ, ಕಲ್ಯಾಣಿ ಕಡೆಯಿಂದ. ನೋಡ್ರಿ ಗೈಸ್ ಹೆಂಗೈತೆ ಬಾಕ್ಸ್ ತರ. ಅದ್ರೊಳಗೆ ಹೋಗ್ತೀನಿ. ಈ ಕಲ್ಯಾಣಿ ತುಂಬಾ ಇದೆ. ನಂದು ಹಳೆ ವಿಡಿಯೋದಲ್ಲಿ ತೋರಿಸಿರ್ಲಿಲ್ಲ ಕಲ್ಯಾಣಿನ, ಇಲ್ಲಿ ತೋರಿಸ್ತಾ ಇದೀನಿ ನೋಡ್ರಿ. ನೀರು ತುಂಬಾ ಇದೆ. ಇಲ್ಲ ಅಲ್ಲ ಅಡ್ಡ ಹಾಕೋರು. ಇದ್ರೊಳಗೆ ಮೀನಿದ್ವು ಮುಂಚೆ, ಈಗಲೂ ಇರ್ತವೆ. ಅಲ್ಲಿ ನೋಡ್ರಿ ಆಮೆ. ಬಾ ಹೋಣ, ಹುಷಾರಿಲ್ಲ. ಇಲ್ಲ ಸಿಂಗ್ ಬಿಡ್ತಾರೆ ಅವ್ರನ್ನ. ನಾವು ಗಾಡಿ ಪಾರ್ಕ್ ಮಾಡಿದ್ವಲ್ಲ, ಅಲ್ಲಿಗೆ ಹೋಗ್ತೀವಿ.
ದೇವಸ್ಥಾನ ಮಾಡ್ತಿದ್ದಾರೆ ಗುರುಗಳು, ನಿಮ್ ಕೈಲಾಗಿದ್ ಕಾಣಿಕೆ ಕೊಡ್ಬೋದು.
ಅಲ್ಲಿ
ದೇವಸ್ಥಾನ ಮಾಡ್ತಿದ್ದಾರೆ, ನಿಮ್ ಕೈಲಾಗಿ.
ಗೈಸ್, ಇವಾಗ ಏನಾಗೋಯ್ತು ಗೊತ್ತಾ ಪ್ರಾಬ್ಲಮ್ಮು? ನಾವೀಗ ಆಚೆ ಬಂದ್ವಿ, ಗಾಡಿ ಪಾರ್ಕ್ ಮಾಡಿರೋ ಹತ್ರನೇ ಬಂದ್ವಿ. ಆದ್ರೆ ನಮ್ ಚಪ್ಪಲಿ ಎಲ್ಲ ಇವಾಗ ಒಳಗಡೆ ದೇವಸ್ಥಾನದ ಹತ್ರ ಬಿಟ್ಟಿದೀವಿ. ಮತ್ತೆ ಒಳಗೆ ಹೋಗ್ಬೇಕು ಇವಾಗ. ಇವಾಗ ಮತ್ತೆ ಒಳಗೆ ಹೋಗಿ ಚಪ್ಪಲಿ ಹಾಕೊಂಡು ಮತ್ತೆ ಆಚೆ ಬರ್ಬೇಕು. ಇವಾಗ ಮತ್ತೆ ಬಂದ್ವಿ ದೇವಸ್ಥಾನದ ಹತ್ರ ನೋಡ್ರಿ. ಇವಾಗ ಆಚೆ ಹೋಗಿ ಮತ್ತೆ ಬಂದಂಗಾಯ್ತು, ಚಪ್ಪಲಿ ಬಿಟ್ಟಿದ್ವಲ್ಲ ಅದಕ್ಕೋಸ್ಕರ. ಅಲ್ಲಿ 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 ಬಿಟ್ಟಿರೋದು ಬಾಮ. ಸುಮ್ಮನೆ ಓಡಾಡ್ತಾ ಇದೀನಿ ಜಾತ್ರೆಗೆ. ನೋಡೋಣ ಬನ್ನಿ, ಏನಾದ್ರು ತಗೊಂತಾರ ನಮ್ಮ.
ಅದೇನ ಅಂತ
ಗೈಸ್, ಏನೋ ಜರಡಿ ಬೇಕಂತೆ, ಜರಡಿ ನೋಡ್ತಾವ್ರೆ, ಅಕ್ಕಿ ಜರಡಿ.
ಎಲ್ಲ ಲಬ್ಬೋಗಿರ್ತಾವೆ ಯಾವ ನೋಡ, ಅದೇನ ಲಬ್ಬೋಗ್ತೈತೆ.
ಇದು ನನಗ್ ಗೊತ್ತಾಗಲ್ಲ ಕಣಮ್ಮ, ನೀನೇ ನೋಡ್ಬೇಕು. ಇವಾಗ ಏನ್ ಗೊತ್ತಾ ಪ್ಲಾನು, ಈಗ ಜಾತ್ರೆ ನೋಡಿದ್ದಾಯ್ತು. ಈಗ ಇಲ್ಲಿಂದ ಹತ್ತಿಂದ ನಾನು ಹನ್ನೆರಡು ಕಿಲೋಮೀಟರ್ ಆಗುತ್ತೆ isha foundation ಗೆ. ಅದಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದೀವಿ. ನೋಡೋಣ, ಅಂದ್ರೆ ಬರ್ಬೇಕಾದ್ರೆ ಲೇಟ್ ಆಗುತ್ತೆ, ಅಂದ್ರೆ ಹೊರಟ್ಬಿಟ್ಟು ಬಂದ್ಬಿಡೋಣ. ಯಾರೋ ಏನೋ ಇಟ್ಬಿಟ್ಟಿದಾರಲ್ಲ ಗೈಸ್, ಗಾಡಿ ಮೇಲೆ ಬಾಳೆಹಣ್ಣುಗಳು ಇಟ್ಟಿದ್ದಾರೆ ಗಾಡಿ ಮೇಲೆ, ಗೊತ್ತಿಲ್ಲ. ಈಗ ಅದಕ್ಕೆ ಇವಾಗ ಅಲ್ಲಿಗೆ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದೀವಿ.
ಗೈಸ್, ಈಗ isha foundation ಹತ್ರ ಬಂದಿದ್ದೀವಿ. ಅಂದ್ರೆ ಅಲ್ಲಿ ನಾಗರದ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿ, ಅಂದ್ರೆ ಒಂದು ರೌಂಡ್ ಹಾಕೊಂಡು ಈಗ isha foundation ಅಂದ್ರೆ ಈಶಾ ಈಶ್ವರನ ಹತ್ರ ಬಂದಿದ್ದೀವಿ, ಆದಿಯೋಗಿ ಹತ್ರ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇನ್ನೂ ಲೈಟ್ ಶೋ ಸ್ಟಾರ್ಟ್ ಆಗಿಲ್ಲ. ಏಳು ಕಾಲ್ಗೆ, ಇವಾಗ ಏಳು ಗಂಟೆ, ಕಾಲ್ ಗಂಟೆ ಬೇಗನೆ ಬಂದಿದ್ದೀವಿ. ಮುಂದೆ ಹೋಗೋಣ ಬನ್ನಿ. ಅಲ್ಲಿ ಮುಂದೆ ಹೋದ್ರೆ ಅಲ್ಲಿ ಒಳಗಡೆ ಐತಲ್ಲ ಲಿಂಗ, ಅಲ್ಲಿ ಬಿಡ್ತಾರೆ. ಸ್ಟಾರ್ಟ್ ಆಯ್ತು ಗೈಸ್. ಅಲ್ಲಿ ನೋಡು, ಅಲ್ಲಿ ನೋಡು, ಈಗ ಸ್ಟಾರ್ಟ್ ಆಯ್ತು ನೋಡಿ ಗೈಸ್. ಗೈಸ್ ಮುಗೀತು ಲೇಸರ್ ಶೋ. ಈಗ ಈಗ ಇನ್ನೇನು ಹೊರಡೋಣ ನಾವು, ನೋಡೋಣ ಆದ್ರೆ ಒಳಗೋಗ್ತೀವಿ, ಇಲ್ಲಾಂದ್ರೆ ಸೀದಾ ಮನೆಗೆ. ಗೈಸ್ ಹೊರಟ್ವಿ ಗೈಸ್ ನಾವ್ ಇವಾಗ. ಅಂದ್ರೆ ಲೇಸರ್ ಶೋ ಮುಗೀತು, ಹೊರಟ್ವಿ. ಅಂದ್ರೆ ಜನ ಜಾಸ್ತಿ ಇದ್ದಾರೆ, ಒಳಗೋಗಕ್ಕಾಗಲ್ಲ, ಅದಕ್ಕೆ ಇವಾಗ ಹೊರಟ್ವಿ ಮನೆಗೆ. ತುಂಬಾ ಜನನು ಅಲ್ಲಿ ಒಳಗಡೆ ಹೋಗ್ಲಿಲ್ಲ, ಎಲ್ಲ ಹೊರಟ್ಬಿಟ್ರು. ನಾವೇ ಹೊರಟ್ಬಿಟ್ವಿ. ನಮ್ಮ ಬೈಕ್ ಎಲ್ಲ ಇಲ್ಲೇ ಇದೆ. ಹಾ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ ಬೈಕು. ಹೀಗೆ ತಗೊಂಡು ಹೊರಟ್ಬಿಡೋಣ. ಹಾ, ಇಲ್ಲೇ ಐತೆ ಬಾ. ನೋಡಿ ಗೈಸ್, ಇಲ್ಲೇ ಬಿಟ್ಟಿದ್ವಿ ಗೈಸ್. ಈಗ ಮನೆ ಹತ್ರ ರೀಚ್ ಆಗಿದ್ದೀವಿ. ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್.